ಇದು ದೆವ್ವ ಗೆವ್ವ ಇರ್ತಾವ್ರಲ್ಲ, ಅದನ್ನ ಹಿಡಿತೈತ್ರಿ ಇದು ಕಂಬ.
ಹಾ ಹಾ. ಹಾ ಹಾ. ಅಂದ್ರೆ ದೇವಾಲ ಬಿಡ್ಸಾಕೆಲ್ಲ ಬರ್ತಾರೆ ಇಲ್ಲಿ ಬಂದು?
ಬರ್ತಾರ ಬರ್ತಾರ.
ಹಾ ಹಾ.
ಒಂದ್ ಅಂತ ಹಿಡಿದು ತ್ಯಾಮನ್ ನೋಡ್ರಿ ಹಿಡ್ದದ.
ಹಾ ಹಾ.
ಇವು ಸಕ್ಷಂತ ಅವ ಕುಂತ ಜಾಗ ಹ್ಞೂ, ಇದು ಅವನ್ ತಂಬು ನೋಡ್ರಿ ಅಲ್ಲ, ಇಲ್ಲೇ ಕೌಲ್ ಹಚ್ತೀವ್ರಿ ನಾವು.
ಇದ್ರಿ?
ಅವ ಕುಂತ ಜಾಗ ರೀ.
ಬಾಳ ಅವ್ರ ಕುಂತ ಜಾಗ ರೀ ಇದು.
ಕುಂತ ಜಾಗ ನೋಡ್ರಿ ಅದು. ಅವ್ನ್ ಕುಂತ ಜಾಗ. ಅವ್ನ್ ಕುಂತ ಜಾಗ.
ಒಟ್ಟ ಇಲ್ಲಿ ಕುರಿ ದಡ್ಡಿ ಎಲ್ಲ ಇರ್ತಿದ್ದೇನ್ರಿ ಇಲ್ಲಿ ಪೂರಾ?
ಇದೆಲ್ಲ ದಡ್ರಿ ಇದು.
ಹಾ ಹಾ.
ಇಲ್ಲಿ ಕುಂತ್ಕೊಂಡ್ರಿ, ಇಲ್ಲಿಂದ ಇತ್ತು ಗುಡಿ ಕಟ್ತಾರಂತ ಹೇಳಿ ಮುಂದಕ್ಕೆ ಕಟ್ಟಬೇಡ್ರಿ, ಹಿಂಗ ಹೊಳಿ ಬರ್ತೈತಿ, ನಾನು ಗುಡಿ ಕೀಳ್ತೈತಿ ಅಂತ ಹೇಳಿದ್ರು.
ಹಾ. ಹಾ ಹಾ. ಅಂದ್ರೆ ಹೊಳಿ ಬರೋಕ್ಕಿಂತ ಮೊದ್ಲು ಹೇಳಿದ್ರಿ ಅವ್ರು?
ಮೊದಲ್ರಿ ಅವ್ನು ಬಂದ ಈಗ 10 ವರ್ಷ ಆತ್ರಿ ಈಗ ಕಾವಲಿ ಆದ.
ಹಾ, ಹಾ. ಹಾ ಹಾ.
ಅಂದ್ರೆ ಹೊಳಿ ನೀರು ಕ್ಯಾನಲ್ ಬಂತ್ರಿ.
ಹ್ಮ್ ಹ್ಮ್.
ಇಲ್ಲಿ ಕಟ್ಟುವಂಗಿಲ್ಲ ನನ್ನ ಗುಡಿ, ಅಲ್ಲಿ ಕಟ್ಟುವುದು.
ಓಹೋ.
ಇಲ್ಲಿ ಕೀಳ್ತೈತಿ, ಇಲ್ಲಿ ಇತ್ತು ಇತ್ತು ಮುಂದೆ ಕಟ್ಟಬೇಡ್ರಿ.
ಮೊದ್ಲು ಕಟ್ಟಬೇಕಂತ ನಿಮ್ದು ವಿಚಾರ ಇತ್ರಿ, ಇಲ್ಲೇ ಕಟ್ಬೇಕಂತ.
ಮತ್ತ್ ಇವ್ನ್ ಕುಂತ ಹೋಗಿದ್ದಲ್ರಿ.
ಹಾ ಹಾ.
ಕುಂತ ಹೋಗುವಾಗ ಹೇಳಿ ಹೋದವ್ ನಾವು, ಇಲ್ಲಿ ಮಾತ್ರ ನಾನು ಗುಡಿ ಕಟ್ಟಬೇಡ್ರಿ ಅಂದವ್.
ಹ್ಮ್.
ಇದು ಕೀಳ್ತೈತಿ ಅಂತ ಹೇಳಿ ಕಾಸ ಇಲ್ಲಿಂದ ಇತ್ತು ಕಟ್ಟೋಂಗಿಲ್ಲ, ಹಿಂದೆ ಕಟ್ಟುದ್ ನೀವು, ಇಲ್ಲಿ ಅಂದ್ರೆ ಹೊಳಿ ಬರ್ತೈತಿ ಅಂತ ಹೇಳಿದ್ರಿ.
ಅಂದ್ರೆ ಭವಿಷ್ಯವನ್ನು ಮೊದ್ಲ ನುಡಿದಿದ್ರಿ ಅವ್ರು?
ಮೊದಲ ನೋಡ್ತಾರೆ, ಮೊದಲ ನೋಡ್ತಾರೆ, ಮೊದಲ ನೋಡ್ತಾರೆ, ಮೊದಲ ನುಡ್ದದ್ದ ನಾವು ಏನೈತ್ರಲ್ಲ, ಏನ್ ಅನ್ನೋರ್ ಜನ ಇಂಥ ಗುಡದಾಗ ಎಲ್ಲಿ ಹೊಳಿ ಬರ್ತೈತೆ ಅಂತ ಅನ್ನೋರು.
ಹ್ಮ್. ಹಾ ಹಾ ರೀ. ಹಾ ಹಾ.
ಅನ್ನ ಅಟ್ಟದ ಹೊಳಿ ಕಾವಲಿ ಅಲ್ಲಿಗೆ ಬಂತು.
ಅಲ್ಲೇ ಬಂತ್ರಿ ಕರೆಕ್ಟ್ ಆಗಿ.
ಅಲ್ಲಿಗೆ ಕರೆಕ್ಟ್ ಬಂತು. ಅವ್ನು ಹೇಳಿದ್ದ ಖರೆ ಅಪ್ಪ, ನಾವು ಅಲ್ಲಿ ಕಟ್ಟಿದ್ದ
ಹಿಂಗ ಬಹಳ ವಾಣಿಗಳು ಖರೆಯಾಗಿ ಬಿಟ್ಟಾರಿ ಬಾಳ ಅವ್ರು ಹೇಳಿದ್ರಿ.
ಆಗೈತೆ. 2 ಎಕರೆ 13 ಗುಂಟೆ ಹೊಲ ಕೊಡಿಸ್ಯಾನಪ್ಪ ನಮಗ.
ಹಾ ಹಾ ರೀ.
1962.
1962.
62.
ಹ್ಮ್ ಹ್ಮ್.
ಅವ ರೊಕ್ಕ ಕೊಟ್ಟ 400 ಖರೀದಿ.
ಹಾ ಹಾ. 400 ರೀ?
ಹಾ, 400 ಅವನು ರೊಕ್ಕ. ಹೊಲ ಇಲ್ಲಿ ಮುರುಗೋಡ ಹಾಕಿ ಧಾರೆ ಆಗೈತಿ.
ಹ್ಮ್ ಹ್ಮ್.
2 ಎಕರೆ 13 ಗುಂಟೆ ಹೊಲ.
ಬಾಳ ಅವ್ರ ಖರೀದಿ ಮಾಡಿ ಕೊಟ್ಟಾರ ನಿಮ್ಗೆ?
ಅವ್ರಾಗ ಅವ್ರ ರೊಕ್ಕ ರೀ.
ಹಾ ಹಾ.
ಅವ್ರ ಅವ್ ಹುಡುಗಿ ಒಲಿಗುಂಡ್ರ ಅವ್ನು ಅವ ನುಚ್ಚು ಮಾಡಿದ್ರಲ್ಲ ಹಂಗೆ ಇರ್ತ.
ಹಾ ಹಾ ರೀ.
ಅವನು ಒಲಿ ಅವ್ನು ಹುಡುಗಿ ಒಲಿಗುಂಡ್ ಹಂಗದವ್ರ.
ಅವಾಗಿನ ಇನ್ನೂ ಅದಾವ್ರಿ?
ಇನ್ನೂ ಅದಾವ. ಅವು ನಾವು ಬದಲು ಮಾಡಂಗಿಲ್ಲ. ಜಾತ್ರೆಯಾಗ ನಾವು ಹುಗ್ಗಿ ಮಾಡ್ತೀವಿ ಕರೆ ರೀ. ಆದ್ರೆ ಮ್ಯಾಲ ನಾವು ಹಾಲು ಉಕ್ಕಿಸ್ತೀವಿ.
ಎಲ್ಲಿದಾವ್ರಿ ಇವ?
ಐವರ್ ಮೂರು.
ಓ ಹೋ ಹೋ.
ಹಾಂ.
ಆಗಿನ ಕಾಲದನ್ರಿ ಅವ?
ಹಾಂ, ಆಗಿನ ಕಾಲ. ಅಜ್ಜ ಹುಡಿದು ಒಲಿಗುಂಡ್ರ.
ಹಾ ಹಾ.
ಅಜ್ಜ ಹುಡಿದು ನೋಡ್ರಿ.
ಒಟ್ಟ ಅಳಗಾಡ್ಸಿಲ್ರಿ ಇವನ್ನ?
ಒಟ್ಟ ನಾವು ಏನೈತ ಸುಮ್ಮ ಹಿಂದ್ಕ ಮುಂದ್ಕ ಸರಿಸಿದ್ವಿ ನೋಡ್ರಿ.
ಹಾ ಹಾ.
ಅದನ್ನಂತೂ ನಾವು ಮೆಟ್ಟ ಬಿಡಿಸಿಲ್ರಿ.
ಹಾ ಹಾ.
ಇವನ್ನ ಹಿಂದಕ್ಕೆ ತಕೊಂಡ್ರು ದೊಡ್ಡ ಬಗುನಿ ಇಡುವಾಗ ಸಣ್ಣ ಇತ್ತು ಅಂದ್ರೆ ಇವನು ಓದ್ ಕೂಡಿಸ್ತು, ಅದನ್ನ ಮೆಟ್ಟ ಬಿಡಿಸಿಲ್ರಿ ನಾವು ಸರ್.
ಹಾ ಹಾ. ಒಟ್ಟ ಒಲಿ ಹುಡ್ತೀರಿ ಇಲ್ಲಿ?
ಹಾಲು ಉಕ್ಕಿಸ್ತು ಜಾತ್ರೆಯಾಗ.
ಹಾ ಹಾ, ಜಾತ್ರೆ ರೀ.
ದೊಡ್ಡ ಆಷಾಢದಾಗ ದೊಡ್ಡ ಜಾತ್ರೆ ಆಕೈತಲ್ಲ, ಗುಡ್ಡ ಹಿಡಿದ್ರಿ ಮಂದಿನ.
ಹಾ, ಹಾ. ಜಾತ್ರೆ ಆಕತ್ರಿ ಒಡ್ಡೋಡು.
ದಾಂಡಿಗೆ ಜಾತ್ರೆ.
ಹ್ಮ್ ಹ್ಮ್.
ದಾಂಡಿಗೆ ಜಾತ್ರೆ ಇದು. ಆದ ಸಕ್ಷಂತ ಇವು ಮೂರು ಅವ ಇಟ್ಟು ಹೋಗ್ಯಾನ ನೋಡ್ರಿ ಸರ್.
ಬಾಳು ಮಾವನ ಇಟ್ಟಾರಿ ಒಟ್ಟ.
ಬಾಳು ಮಾಮ ಇಟ್ಟು.
ಉಲ್ಲೇಖ ನೋಡ್ರಿ ಇದು ಬಾಳು ಮಾವರ್ ಇದ್ದಿದ್ದು, ಬಾಳು ಮಾವರ್ ಒಲಿ ಹೂಡಿದ್ದು.
ಹ್ಮ್ ಹ್ಮ್.
ಅವಂದ. ಮತ್ ಈ ಕುದುರೆ ಏನೈತ್ರಲ್ಲ, ಆ ನಾಗಪ್ಪ ಕಾರ್ಬಾರಿ ಕುರಿ ಅಂದ್ರಿ ಇದ.
ಹಾ. ಹಾ ಹಾ ಹಾ.
ಅಜ್ಜ ಇದ್ದಾಗಿನ ಕುದುರೆ ಬೀಜ್ರ ಅದ.
ಆ ಕುದುರೆ ಬೀಜ ಏನ್ರಿ ಅದ?
ಆದ್ರ ಬೀಜ್ರಿ.
ಓಕೆ.
ಎಲ್ಲ ಹಳಿದ ಆಗೈತಿ, ಮಾತಾರಿ ಆಗೈತ್ರಿ. ಒಂದ್ ಹೆಣ್ಣು ಹಡ್ದಿತ್ತು, ಮತ್ತ ಅವನ್ ಕುರಿಗೆ ಕೊಟ್ಟು ಕಳ್ಸಿದ್ರು ಇಲ್ಲಿಂದ.
ಹಾ ಹಾ. ಬಟ್ ಬಾಳ ಕಡೆ ಇದ್ದಿದ್ದು ಕುದುರೆ ಬೀಜ ರೀ ಇದು.
ಹಾ, ಅವನ್ ಕುದುರೆ ಬೀಜ ನೋಡ್ರಿ.
ಹ್ಮ್ ಹ್ಮ್.
ಈಗ 5 ಲಕ್ಷ ಅದಾವ ಖರೆ ರೀ.
ಕೂದ್ಲು ಬಾಳ ಅದಾವಲ್ರಿ ಇದಕ್ಕ?
ಅದು ಮತ್ತ ಅದು ಗೌಟಿರಿ ಅದು ಮೊದಲಿಂದ.
ಹಾ ಹಾ ಹಾ. ಯಾಕಂದ್ರೆ ಇಟ್ ಕೂದ್ಲು ಜಾಸ್ತಿ ಕುದುರೆಗೆ ಇರಂಗಿಲ್ರಿ, ಹೌದಿಲ್ರಿ?
ಇದು 5 ಲಕ್ಷ ಅದಾವಪ್ಪ ಕುರಿಯಾಗ.
ಹೌದ್ ಹೌದ್ರಿ. ಹಾ.
ಈ ಕುದುರೆ ಬೀಜ ಅಲ್ಲ ಅದು.
ಹಾ.
ಅವ್ರು ಕೊಂಡು ತಂದು ಕೊಂಡ್ರಾಪುರ ಸೈಡ್.
ಹೌದೌದು. ಹ್ಮ್
ಈಗ ನಮ್ಮ ಕುರಿಯಾಗ ಐತೆ ಅಲ್ಲಿ. ಆದ್ರ 5.5 ಲಕ್ಷ ಕೊಟ್ಟು ತಂದಾರ, ಮಾತು ಕಲಿಸಿದಾರ.
ಹ್ಮ್ ಹ್ಮ್
ಇದು ಅವ ಇದ್ದಾಗಿಂದ ಕುದುರೆ ಬೀಜ ತಳಿ.
ಹ್ಮ್ ಹ್ಮ್. ಈ ತಳಿ ಬೇರೆ ಐತ್ರಿ ಸ್ವಲ್ಪ ಇದು.
ಹಾ ಹಾ, ಅದು ಗೌಟಿರಿ.
ಹಳೆ ಕಾಲದ ಅನ್ಸತ್ರಿ ಅದು.
ಹಾ, ಹಳಿ ಕಾಲದಿಂದ.
ಹ್ಮ್ ಹ್ಮ್.
ಹಳಿ ಕಾಲದಿಂದ. ಇವ ಇಲ್ಲಿ ಇರ್ತಾನ್ರಿ. ಮೊಮ್ಮಕ್ಳ ಸಾಲಿಗೆ ಹೋಗ್ತಾವ್ರಿ, ಬಂದ ಪೂಜೆ ಮಾಡ್ತಾವ್ರಿ ಎದ್ದೇಳಿ.
ಹಾ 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 ಹಾ. ಒಟ್ ಅಜಾರ್ ಇಲ್ಲೇ ಇರ್ತಾರ್ರಿ, ಅಜಾರ್ ಸೇವೆ ಮಾಡ್ಕೊಂತ್ರಿ.
ಇಲ್ಲೇ ಇರ್ತಾರ, ಒಟ್ಟ 12 ತಾಸು ಇಲ್ಲೇ ರೀ.
ಹಾ ಹಾ.
ಹಾ, ಕುಂದ್ರಿ.
ಈ ಸದ್ಗುರು ಬಾಳುಮಾಮ ದೇವಾಲಯ ಆದ್ಮಾಪುರ ಪೈಲ ಸ್ಟಾರ್ಟಿಂಗ್ ರೀ. ಅದೇ ಥರದಿಂದ ಇಲ್ಲಿ ಹಿರೇಬುದ್ನೂರು ಗುಡಿ ರೀ. ಈಗ ನನ್ನ ಹೆಸರು ಬಾಳಪ್ಪ ಸಣ್ಣಸಿದ್ದಪ್ಪ ಸುರನ್ನವ್ರು ರೀ. ನಮ್ಮ ಬಾಬಾರು, ನಮ್ಮ ಅಜ್ಜಾರು, ನಮ್ಮ ಕಾಕಾಗಳು ಬಾಳುಮಾಮನ ನಿತ್ಯ ಸೇವೆ ಮಾಡ್ಕೊತ ಬಂದಾರ ರೀ. ಅದೇ ಥರ ನಾವು ಸೇವನ ಮಾಡ್ತೀವಿ ರೀ. ಈಗೇನ್ರಿ ಪವಾಡಗಳು ಅಂದ್ರೆ ಏನು ರೀ? ನೀ ಚಲೋ ಅಂದು ಚಲೋ ರೀ, ಕೆಟ್ಟ ಅಂದ್ರೆ ಕೆಟ್ಟ.
ಕೆಟ್ಟ ಅಂದ್ರೆ ಕೆಟ್ಟ ಕೆಟ್ಟ.
ಅದಂತೂ 100ಕ್ಕೆ 100 ಸತ್ಯ ರೀ. ಕುರಿ ತುಡುಗು ಮಾಡಿದವರು ಉಳಿಯಂಗಿಲ್ಲ, ರೊಕ್ಕ ತುಡುಗು ಮಾಡಿದವರು ಉಳಿಯಂಗಿಲ್ಲ. ಅಂದ್ರೆ ನಮ್ಮ ಕುರಿಯಾಗ ಆದಂಥ ಘಟನೆಗಳು ರೀ.
ಹ್ಮ್.
ಇಂಥದ್ದೊಂದು ಪೆಟ್ಟಿಗೆ ಹೊತ್ಕೊಂಡು ಹೋಗಿರಿ ನಮ್ದು.
ಕಟ್ಗಿರಿ.
ಪೆಟ್ಟಿಗೆ ಐತಲ್ರಿ.
ಹಾ, ಪೆಟ್ಗಿರಿ. ಹಾ, ದೇನ್ಗಿ ಪೆಟ್ಗಿರಿ.
ಹ್ಞೂ, ದೇಣಿಗೆ ಪೆಟ್ಟಿಗೆ ರೀ.
ಹ್ಮ್.
ರಾತ್ರಿ ಫುಲ್ ತುಂಬಿತ್ರಿ. ಹಗರಾಗಿ ನನಗೆ ಅನಿಸಿ ಮಟ್ಟಿಗೆ ಒಂದು 4-5 ಲಕ್ಷ ರೂಪಾಯಿ ರೊಕ್ಕ ಇರ್ಬೇಕು.
ಹಾ ಹಾ.
ಒಂದು ನಾಲ್ಕು ಮಂದಿಗೆ ವ್ಯವಸ್ಥೆ ಎಷ್ಟು ಇದಕ್ಕಿಂತ ದೊಡ್ಡದಿತ್ತು. ಅವ್ರು ನಾವು ಕುರಿಯದ್ದು ರಾತ್ರಿ 12-1 ಗಂಟೆ ಸುಮಾರು ಹೋತ್ರಿ ಪೇಟಿಗೆ. ಅದು ಕೇರೂರ್ದ ಒಬ್ಬ ಹುಡುಗ ಪೂಜೆ ಮಾಡಾಕಿದ್ರು ನಮ್ಮಂತ್ಯಕ, ಚಿಕ್ಕೋಡಿ ಕೇರೂರ. ಬೆಳಗ್ಗೆ ಎದ್ದವನ್ನ ಪೂಜೆ ಮಾಡೋ ಟೈಮ್ ಎದ್ದು ನೋಡಿದಾನ, ಪೆಟ್ಟಿಗೆ ಇಲ್ರ ಅದು. ನಾನು ಬಂದೆ ವಿಷಯದ ಪೆಟ್ಟಿಗೆ ಹೋದಾರ ಕಾರ್ಬಾರ. ಇಡೀ ಜಗತ್ತ ಎಲ್ಲ ಹುಡುಕಾಡಿದ್ವು, ಕಬ್ಬಿನ ಹೊಲ ಫಲ ಎಲ್ಲ ಹುಡುಕಾಡಿದ್ವು, ಸಿಗಲಿಲ್ಲ ಅದೇನು. ಸಿಗದಾಗ ಅಂತಂದ್ರೆ ಏನು ಪಂಚರಿಗೆ ಹೇಳ್ಬೇಕಾದ ಕರ್ತವ್ಯ ನಮ್ದು. ಕಮಿಟಿ ಅವ್ರಿಗೆ ಹೇಳಿದ್ವು, ಯಾಕಂದ್ರೆ ನಮ್ಮ ಮ್ಯಾಗ ಬರಬಾರ್ದಲ್ಲ.
ಹೌದು ಹೌದ್ರಿ, ಮತ್ತೆ ನಿಮ್ಮ ಯಾವ ಬಂದಂಗ ಆಕತ್ರಿ ಅದು.
ಹ್ಞೂ ಹ್ಞೂ ಎಲ್ಲ ಹೇಳಿದ್ವು. ಒಂದು 15 ದಿವ್ಸ ಸಿಗಲಿಲ್ಲ ಅದು ಪೆಟ್ಟಿಗೆ ನಮ್ಗೆ.
ಹ್ಮ್.
15 ದಿವ್ಸ ಸಿಗಲಿಲ್ಲ. ಪಂಚರು ಏನಂದ್ರು, ಹೋಗೈತಿ ಹೋಲ್ ಬಿಡತ್ತಂದ್ರು ಅವ್ರು. ಒಂದು 15 ದಿವ್ಸಕ್ಕೆ ಒಬ್ಬ ಕಬ್ಬಿನಾಗ ಗಳೆ ಹೊಡೆಯುವಾಗ ಸಿಕ್ತಿರೋದು. ಅದನ್ನು ಮಾಡಿದವರು ನಮ್ಮ ಕುರಿಯಾನ ಹುಡುಗರು ರೀ.
ಕುರಿಯಾನ ಹುಡುಗರು ಮಾಡಿದ್ರಿ ಅದನ್ನ?
ನಮ್ಮ ಕುರಿಯಾನ ಹುಡುಗರು ಮಾಡಿದ್ರಿ. ಒಬ್ಬ ಬೀಡ್ ಕಡೆ ಇದ್ರಿ, ಒಬ್ಬ ಅಲ್ಲೇ ಶೇಂದ್ರ್ಯಾವ ಇದ್ರಿ.
ಹ್ಮ್.
ಒಂದು ಮೂರು ಮಂದಿ ಕೂಡಿ ಮಾಡಿರು.
ಪೆಟ್ಟಿಗೆ ಸಿಕ್ತ್ರಿ, ನೋಟ್ಗಳು ತಕೊಂಡಿದ್ರು, ಚಿಲ್ಲರ್ ಇರ್ತ್ರಿ.
ಹ್ಮ್ ಹ್ಮ್
ಅಂದ್ರೆ ದೊಡ್ಡ ದೊಡ್ಡ 500 1000 ಏನಿದ್ರಲ್ಲ ಅವು ಮೊದಲಿನ ಹಳೆ ನೋಟ್ 1000 ಇದ್ರಲ್ಲ, ಅವ್ನು ತಕೊಂಡಿದ್ರು. ಅವ್ರು ತಕೊಂಡಿದ್ರು ಕರೆಕ್ಟ್ ಅದ ಹೋದ ಇವತ್ತಿನ ತಾರೀಕು ರೀ, ಮುಂದಿನ ವರ್ಷದ ತಾರೀಕ ಅದ ಹೊಲಕ ಕುರಿದ್ದು ನಮ್ಮ ಅದ ಗಿಡಕ್ಕೆ ಉರ್ಲಾಕೊಂಡ್ ಸಂತ್ರಿ ಅವ್ನ ಹುಡುಗ.
ಅದ ಗಿಡಕ್ರಿ?
ಅದ ಗಿಡಕ್ಕೆ ಉರ್ಲಾಕೊಂಡ್ ಸಂತ ಶೇಂದ್ರ್ಯಾವ ಅಂತ ಹೇಳ್ರಿ.
ಅಬ್ಬಾ.
ಅವ ಬೀಡ್ ಕಡೆದವ ಏನಿದ್ರಿ ಅವ ಅತ್ತ ಅವ ಗಡಪ ಆದ್ರಿ ಅತ್ತ ಅವ. ಇನ್ನೊಬ್ಬ ನಾಸಿಕದವ ಇದ್ರಿ, ಅವ ಹೊಳ್ಳಿ ಬಂದ್ ಕಸಂದ್ರ ಅವ್ನು ಶರಣರಾಗಿದಾನ್ರಿ. ಈ ಸದ್ಯ ನಮ್ಮ ಕುರಿ ಆಗದಾನ್ರಿ.
ಶರಣಾದ್ರಿ ಒಟ್ಟ.
ಹಾಂ ರೀ. ನಾ ಎಷ್ಟು ರೊಕ್ಕ ತೊಗೊಂಡಿನಿ, ಪಾಲ್ ಮಾಡ್ಕೊಂಡಿದ್ದು, ನಂಗೆ ತಪ್ಪಾಗೈತಿ, ನಂದು ಪರಿಸ್ಥಿತಿ ಕೆಟ್ಟೈತಿ ಮನ್ಯಾಗಿಂದ.
ಪರಿಸ್ಥಿತಿ ಕೆಟ್ಟದಾಗ ಬಂದಿರ್ತಾನ್ರಿ ಒಳ್ಳೆವ.
ನಾನು ಕೆಟ್ಟೈತಿ, ನಾವು ಎಷ್ಟು ರೊಕ್ಕ ತೊಗೊಂಡು ಎಷ್ಟಕ್ಕೆ ಎಷ್ಟು ಹಾಕಿ ಕೊಡ್ತನು, ನಾ ಇಲ್ಲೇ ಇರ್ತೇನೆ ನಿನ್ನ ಸಾಯೋವರೆಗೆ ಅಂತೇಳಿ ಕಿಸಂದ್ರೆ 3 ವರ್ಷ ಆತ್ರಿ ಇಲ್ಲೇ ಅದ.
ಇನ್ನು ಮಠ ಸೇವೆ ಮಾಡತಾನ್ರಿ ಬಾಳ.
ಮಠ ಸೇವೆ ಮಾಡತ್ತಾನ್ರಿ ನಾಸಿಕದವ್ರಿ. ಅದಕ್ಕಾಗಿ ಜಾಗೆ ಜಾಗೆ ಪವಾಡಗಳು ದೊಡ್ಡ ದೊಡ್ಡ ಮಾಡಿದಾರ್ರಿ. ಆದ್ರೆ ಅವ್ರನ್ನಂತೂ ನಾವು ನೋಡೇ ಇಲ್ಲ.
ನೀವು ಕುರಿ ಕಾಯ್ಕೊಂತಿದ್ದಾಗ ಮತ್ತೆ ಅವ್ರ ನಡೆದಿದ್ರಿ ಪವಾಡ್ರಿ?
ಈಗ ಪವಾಡ ಅಂತಂದ್ರೆ ಏನ್ರಿ, ಈಗ ಅವ್ರ ನಾಲ್ಕೊಂದ್ರಿ ದೊಡ್ಡ ಬರಗಾಲ ರೀ, ಕುರಿ ಕುಡಿಯಾಕ ನೀರ ಇರಾಕಿಲ್ಲ. ಒಂದು ಮಡ್ಯಾಗ ಕುರಿಗಳು ಸದಾ ನೀರು ತೆಗ್ದವ್ರಿ ಅಲ್ಲಿ. ಬರೀ ಖಾಲಿಲಿ ಕೆವರಿ ಕುರಿಗಳು ನೀರು ತೆಗ್ದಾವ.
ಹ್ಮ್ ಇಂಥವೆಲ್ಲ ಪವಾಡ ಆಗ್ಯಾವ್ರಿ.
ಕುಡಿಯಾಕ ಕುರಿಗಳು. ಇಂಥವೆಲ್ಲ ಪವಾಡ ಆಗಿದಾವ್ರಿ. ಹೊಳ್ಳಿ ಎಷ್ಟೋ ತನದಲ್ಲಿ ನಮ್ಮನ್ನು ಬಡ್ದು ಹಾನಿ ಮಾಡಿದಾರ್ರಿ. ಈಗ ಇಂಡಿ ತಾಲೂಕದಾಗ ರೀ ಮಸಳಿ ಅಂತೇಳಿ ಊರು ಐತ್ರಿ, ಚಿಕ್ಕ ಮಸಳಿ ದೊಡ್ಡ ಮಸಳಿ ಅಂತ ಹೇಳ್ರಿ. ಅಲ್ಲಿ ನಮ್ಮನ್ನು ಬಡದಿದ್ರಿ. ಬಡಿನ್ಗಂದ್ರೆ ಏನು ಹಗರ್ ಪಗರ್ ಬಡ್ದರ್ಕಿಲ್ರಿ.
ಕುರಿ ಯಾಕೆ ಮೇಸಿರ ಅಂತ ಹೇಳಿ.
ಹಾ, ಕುರಿ ಹಾಕಿ ಮಿಸಿದಾರ ಅಂತ ಹೇಳ್ರಿ. ಅವ್ರು ಬಡದ ಒಂದ್ 8 ದಿನಕ್ಕೆ ಅಂತಂದ್ರೆ ಇಲ್ಲಿಂದ ಇತ್ತು ಎರಡು ಕಾಲ ಇಲ್ರಿ ಅವನು ಸದ್ದ.
ಅಬ್ಬಾ.
ಇವತ್ತಿಗೂ ಸದ್ದ ರೀ, 2014ರಾಗ ರೀ.
ಹಾ ಹಾ
ಆದಂತ ಘಟನೆ ಇರೋದು. 2014ರಾಗ ಅಲ್ಲಿ ಇದ್ದೀನಿ ರೀ ನಾನು. ಭಾಳ ಬಡದ್ರಿ ನಮ್ರಿ. ಒಬ್ಬನ ತಲೆ ಹೊಡೆದಿದ್ರು, ಒಬ್ಬಂದು ಇಲ್ಲಿ ಬರ್ಕಿ ಅಳು ಮುರಿದಿತ್ತು, ಒಬ್ಬಂದು ಇಲ್ಲಿ ರುಂಡಿ ಕೀಲ್ ಕೆತ್ತಿತ್ತು. ನಮ್ಮನ್ನೆಲ್ಲ ಸತ್ಯಾನಾಶ ಮಾಡ್ರು. ಒಂದು 10-12 ದಿವ್ಸಕ್ಕೆ ಅಂದ್ರೆ ಕಾಯಿ ಸೈಕಲ್ ಮೋಟ್ರ್ ಆಕ್ಸಿಡೆಂಟ್ ಆಗಿ ಇಲ್ಲಿಂದ ಎರಡು ಕಾಲು ತೆಗ್ದಾರ ಅವನು. ಒಬ್ಬ ಕುಲ್ಲಾನ ಆಗ್ಯಾನ್ರಿ.
ಫುಲ್ಲನ್ರಿ. ಅಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಬಾಳಮಾನ್ ಕುರಿನು ಅಥವಾ
ಬಾಳಮಾನ ಕುರಿ ಅಂದ್ರೆ ಅದ ಸಮಾಜನ ಮುಸ್ಲಿಂ ಐತ್ರಿ ಊರೆಲ್ಲ.
ಹಾ ಹಾ
ಊರೆಲ್ಲ ಮುಸ್ಲಿಂ ಸಮಾಜ ಐತ್ರಿ. ಅಲ್ಲಿ ಸಮಾಜ ಕುರುಬ ಸಮಾಜ ಅಂದ್ರೆ ಒಂದ ಮನಿತಾನ್ರಿ. ಅವಂಗ ದೊಡ್ಡ ಭಕ್ತಿ ಬಾಳ ಮನ ಮೇಲೆ.
ಅವ್ ಕರ್ಕೊಂಡು ಹೋಗಿದ್ದ ಅನ್ಸತ್ರಿ ಅಲ್ಲಿ.
ಹಾಂ, ಅವ್ ನಮ್ಮನ್ನ ಕರ್ಕೊಂಡ್ ಹೋದ್ರಿ ಒಂದ್ ದಿವ್ಸ ಅಂತೇಳಿ ಕಾಲ್ ಬದ್ ಕೈ ಮುಗಿದ್ ಕರ್ಕೊಂಡ್ ಹೋದ್ರ ಅವ.
ಹ್ಮ್
ಅಂದ್ರೆ ಅವನಿಗೆ ಊರಾ ಬಾಳೆ ಮಾಡ್ಬಿಡು ಅಂತ ಇವ್ರದ್ದು.
ಹ್ಮ್ ಹ್ಮ್
ಹಿಂಗ ಯಾಕಂದ್ರೆ ಅವನ ಸೆಟ್ ನಮ್ಮ ಮೇಲೆ ಹಾಕ್ಬಿಟ್ರು ಅವ್ರು. ಅವ್ರಿಗೆ ಏನು ಹೇಳ್ರು ಕೇಳಲ್ಲ ಅವ್ರು. ಚಾದ ಬೊಗೋಣಿ ಒದ್ ಕಿಡಿಯವರು, ಅಡಿಗೆ ಮಾಡೋ ಬೊಗೋಣಿಗಳು ಒದ್ ಕಿಡಿಯವರು, ಬಡದ್ರು. ರಾತ್ರಿ ಮತ್ತೆ ಬೇರೆ ಕಡೆ ಕಿತ್ಕೊಂಡು ಹೋದ್ವಿ ಒಂದು 1.5 ಕಿಲೋಮೀಟ್ರ್ ನಾವು ಹಂಚ್ ಕಸಂದ್ರೆ ಕಿತ್ಕೊಂಡು ಹೋಗಿ ಕಸಂದ್ರೆ ಮತ್ತೆ ಹೊಳ್ಳಿ ಹಿಂದಿಗಡೆ ಟ್ರಕ್ ಮಾಡ್ತನು, ಟ್ಯಾಕ್ಟರ್ ಮಾಡ್ತನು, ಒಟ್ಟು ಕುರಿ ತೊಗೊಂಬರಿ, ನಮ್ಮ ಹೊಲ ಮೇಸ್ರಿ, ನಮ್ಮ ಹೊಲ್ದಾಗ ತರಬ್ರಿ, ಅಲ್ಲಿ 10 ಲಕ್ಷ ಬಂದ್ರು ಖರ್ಚು ಮಾಡ್ತನು, ಜಾತ್ರೆ ಮಾಡ್ತನು ಅಂತನ್ರಿ. ಇವತ್ತಿಗೂ ಕುರಿ ಹೋಗಿಲ್ರಿ ಅಲ್ಲಿ.
ಯಾರ ಕಾಲ್ ಹೋದವನ್ ಮನುಷ್ಯ ರೀ?
ಹ್ಞೂ ರೀ.
ಹಾ ಹಾ
ಸುಮ್ ಬರ್ತಾನ್ರಿ, ಒಂದು ಗಾಡಿ ಒಂದು ಕುರ್ಚಿ ಕಟ್ಕೊಂಡ್ ಬರ್ತಾನ್ರಿ ಈಗ. ಕಾರ್ ಗಾಡಿ ಮ್ಯಾಗ ಒಂದು ಕುರ್ಚಿ, ಅವ್ನ ಡ್ರೈವರ ಕುರಿಯಾಗ ಬರ್ತಾನ, ತಿಂಗಳ ಅಮಾಸಿ ಬರ್ತಾನ, ಏಕಾದಶಿ ತಪ್ಸಂಗಿಲ್ಲ.
ಬಟ್ ಅರಿವು ಆಗೈತ್ರಿ ಅವ್ನಿಗೆ ಈಗ.
ಈಗ ಅರಿವಾಗೈತಿ. ಈಗ 100 ಬರ್ಲ ಅವ್ ಟ್ರಕ್ಗಳು. ಒಂದೊಂದ ಕುರಿ ಹೇರ್ಬೇಕಾರ ಒಂದೊಂದ ಗಾಡಿಯಾಗ ಅವ್ ತ್ರಾಸ ಆಕೈತಿ ಅಂದ್ರ ಆರ್ ಕರೆ ನಾನು ಊರಿಗೆ ಬರ್ರಿ. ಮತ್ತು ಅಬ್ಜಾದ್ ಪತಿ ಇದಾನ ಮಾಲಕು, ರೊಕ್ಕ ರೊಕ್ಕ ರಗಡ್ ಐತಿ.
ಈಗ ಮಾಡ್ದಂತಾನ ಕರೆ ಅವ್ನು ದೇವ್ರ ಹೋಗಲ್ಲ, ನಾವಾರ ಏನ್ ಮಾಡುದು?
ಹೌದೌದು, ಬಾಳ ಮನ್ಸು ಮಾಡಿಲ್ಲ ಮತ್ತೆ.
ಅಂದ್ರ ಹಂಗೆಲ್ಲ ಪವಾಡಗಳಾಗಿದಾವು. ಮತ್ತೊಂದು ತಮದಲ್ಲಿ ಅಲ್ಲೇ ಇಂಡಿ ತಾಲೂಕದಾಗ ಕುರಿ ಮೇಯ್ಸಿರು ನಮ್ಮ ಕುರಿ ಅನ್ನೋರು. ನಾವ್ ಇರೋರ್ ತಾಳದ ಮ್ಯಾಗ ಇಲ್ಲೇ ನಾವು ಕಾರ್ಬಾರಿ ಅಂತಂದ್ರೆ ನಾವ್ ಎಲ್ಲಿ ಹೋಗಂಗಿಲ್ಲ, ಏನಿಲ್ಲ.
ಕುರಿ ಕಾರ್ ಕುರಿ ಕಾಯ್ತಿರ್ತಾರೆ, ನೀವು ಮೇಂಟೆನೆನ್ಸ್ ಮಾಡ್ಕೊಂತ.
ಮೇಂಟೆನೆನ್ಸ್ ಯಾವ್ದು ಆರಾಮಿಲ್ಲದ, ಯಾವ್ದು ಬರೋದನ್ನ ತೊಗೊಂಬರೋದು, ಯಾವ್ದು ಊರಿಗೆ ಹೋಗೋದನ್ನ ಬಿಡುವುದು, ಗಾಡಿ ಖರ್ಚು ಕೊಡುದು, ಇಂಥದಷ್ಟು ಮಾಡ್ಕೊಂತಿರ್ತು. ಅಲ್ಲಿ ಒಂದು 10-12 ಮಂದಿ ಇವ್ರು ವಯಸ್ಸದವ್ರು ಕುರಿ ಮೇಯ್ಸಿದ್ದಕ್ಕಾಗಿ ಬಂದ್ರು ಅವರು. ಸಂಜೆ ಕಡೆ 6 ಗಂಟೆ ಸುಮಾರು ಬಂದರು. ಅಂದವ್ರು ಏನಂದ್ರು, ಬಾಳು ಅಜ್ಜ ಬಾಳು ಅಜ್ಜ ಅಂತ ಹೇಳ್ತೀರಿ, ಸರಿ ಐತಿ ಒಪ್ಕೋತು. ನಮ್ಮ ಊರಾಗ ಒಂದು 7-8 ಮಂದಿಗೆ ಮಕ್ಕಳಾಗಿಲ್ಲ, ನೀವು ಮಕ್ಕೊಂಡ್ರೆ ಮಕ್ಕಳು ಅಕ್ಕ ಒಂದು ನೋಡಿ ನಟ್ರಿ ಅಂದ್ರೆ ಅವ್ರು. ಅಂದ್ರೆ ವಿಶೇಷ ಅಂದ ಅದು ನಮ್ಮ ತಲೆಯಾಗ ಇನ್ನಾರು ಉಳ್ದವ್ರಿ ಹಂಗ.
ಹಾ ಹಾ
ನಾ ಏನ ನೀ ಆಯ್ತಾರ ದಿವ್ಸ ಕರ್ಕೊಂಬರ್ರಿ, ಬಾಳಮ್ಮನ ಆಶೀರ್ವಾದ ಕೊಡ್ತು, ಕೊಡವ ತಗೊಳವ ನಮಗೇನು ಗೊತ್ತಿಲ್ಲ, ಏನು ನಾವು ದೇವರು ಅಲ್ಲ ದೇವ್ರಿಸ್ಗಳಲ್ಲ, ಅವ್ನ ಆಳು ಮನುಷ್ಯರು ನಾವು ನುಚ್ಚಿಗಾಗಿ ಬಂದವ್ರದು. ಆಯ್ತಾರ ದಿವ್ಸ ಬರ್ರಿ, ಅವ್ರು ಉಡಿ ತುಂಬ್ತು, ಬಾಳಮ್ಮ ಏನು ಕೊಡ್ತಾನೆ ಕೊಡ್ತಾನ. ಹಂಗಾದ್ರೆ ನಿಮ್ಮ ಗಾಡಿ ಹೋಯ್ತು ಅಂದ್ರೆ ನಮ್ಮ ಸೈಕಲ್ ಮೋಟ್ರ್ ಹೋದ್ರ ಅವ್ರು. ಸೈಕಲ್ ಮೋಟ್ರ್ ನಮ್ದು ಈ ಕಡೆಯಿಂದ ಒಯ್ಯತ್ತಾರೋ, ಅವ್ರ ಮನ್ಯಾಗಿನ ಹುಡುಗನ ದವಾಖಾನೆ ತೊಗೊಂಡು ಸೋಲಾಪುರಕ್ಕೆ ಹೋಗ್ಯಾರ.
ಜಾಗದ ಮ್ಯಾಗ ರೀ.
ಜಾಗದ ಮ್ಯಾಗ ಆನ್ ಸ್ಪಾಟ್ರ ಅಲ್ಲೇ ಅವತ್ತಿಂದ ಅವತ್ತನ ರೀ. ಇವ್ರು ಹೋಗಿ ಗಾಡಿ ಹಚ್ಚೋದಕ್ಕನ ಅಂತಂದ್ರೆ ಮನ್ಯಾಗ ನೋಡೋದಕ್ಕನ ಅಂದ್ರೆ ಹುಡುಗನ ದವಾಖಾನೆಗೆ ಹೋದಾರ ಸೋಲಾಪುರಕ್ಕಂದ್ರೆ. ಸೋಲಾಪುರದಾಗ ಹಿಡ್ದೆ ಅಲ್ಲ, ಹೊಳ್ಳಿ ಬಿಜಾಪುರಕ್ಕೆ ತೊಗೊಂಬಂದಾರ. ಬಿಜಾಪುರಕ್ಕೆ ತೊಗೊಂಬಂದವನ ಅಂದ್ರೆ ಏನು ಮಾಡಿದ, ಅಲ್ಲಿ ಅಡ್ಮಿಟ್ ಮಾಡಿದವನ ಬೆಳಿಗ್ಗೆ ಹೊತ್ತು ಇರೋಕೆ ಗಾಡಿ ತೊಗೊಂಬಂದ. ನಾನೇನಪ್ಪ ಚಾವಿ ಕೊಡಕ್ಕೆ ಬಂದ್ರ ನನ್ನ ಕೈಯಾಗ ಕೊಡಬೇಡ್ರ ಅದನ್ನ, ಅದು ನಿಮ್ಮಂಥ ಭಕ್ತರು ಕೊಡಿಸಿದ ಗಾಡಿ.
ಹಾ ಹಾ
ನಾವೇನು ಭಾಳ ರೊಕ್ಕನೂ ಕೊಟ್ಟು ತೊಗೊಂಡಿಲ್ಲ, ನಮ್ಮ ರೊಕ್ಕನೂ ಕೊಟ್ಟು ತೊಗೊಂಡಿಲ್ಲ, ಅದು ಭಕ್ತ ಕೊಡಿಸಿದ ಗಾಡಿ ಐತಿ ಅದು. ಅದು ಬೇಕಾದ್ರೆ ನಿನ್ನ ಮನ್ಯಾಗ ಅಡ್ಡಾಡ್ಲಿ ಭಕ್ತರದ್ದು ಗಾಡಿ. ಇಲ್ಲಪ್ಪ ನನ್ನ ತಪ್ಪಾಗೈತಿ, ಏನಿಲ್ಲ ಹಿಂಗಾಗೈತಿ ಹಂಗೆ. ಅಲ್ಲಿ ಚಾವೆ ಇಡು, ಅವನ ಪಾದದಾವ ಅಲ್ಲಿ, ಅದು ಚಾವೆ ಇಡು, ಅವ್ನಿಗೆ ಏನು ಬಿಡ್ಕೋತಿ ಬಿಡ್ಕೋ, ನಿನ್ನ ಗಾಡಿ ಇಟ್ಟು ಕಶಂದ್ರ ಅವ್ನು ಬಂಡ್ರ ತೊಗೊಂಡು ಹೋಗು, ನಿನ್ನ ಮಗ ಆರಾಮ ಆಕತಿ. ಅವ್ನು ಹೋಗಿ ಬಂಡ್ರ ಹೆಚ್ಚದ, ಅವ್ನ ಮಗ ಆರಾಮ ಆತ, ಏನು ರೋಗ ಇಲ್ಲ ರುಜಿ ಎಲ್ಲ ಹೊಳ್ಳಿ ಮನೆಗೆ ಬಂದರು. ಆಯ್ತಾರು ದಿವಸ ಅವ್ರು ಒಂದು 8 ಮಂದಿ ಕರ್ಕೊಂಬಂದ್ರು ಅವರು. ಅವ್ರು ಉಡಿ ತುಂಬಿದ್ದು ವರ್ಷ ತುಂಬ ಹೊಡೆದು, ಒಬ್ಬ ಹೆಣ್ಣು ಆಡೋದು, ಒಬ್ಬ ಗಂಡ ಆಡೋದು, ಒಂದೇ ಊರಾಗನ 8 ಮಂದಿ ಮಕ್ಕಳಾಗಿದ್ದಾವೆ.
ಮಕ್ಕಳು ಅದು ರೀ ಅವ್ರಿಗೆ ಒಟ್ಟ.
ಒಂದೇ ಊರಾಗನ ರೀ ಒಟ್ಟರು. ಅದು ಈಗ ಒಟ್ಟು ಇಡೀ ಊರೆಲ್ಲ ಬರ್ತೈತಿ. ಅಮಾವಾಸ್ಯೆ ಬರಲಿ, ಉಣಿವು ಬರಲಿ, ಹಬ್ಬ ಇರಲಿ, ಕುರಿ ಕರ್ಸೋದಿರ್ಲಿ, ಏನು ಬೇಕಾದಿರ್ಲಿ, ಫೋನ್ ಹಚ್ಚಿ ಕೇಳ್ತಾರೆ ಕುರಿ ಯಾವಾಗ ಕಸವ್ರದ್ರಿ ನಾವು ಬರತ್ತು. ಹೆಣ್ಣು ಗಂಡು ಬಂದು ಸೇವೆ ಮಾಡ್ತಾವ.
ಹ್ಮ್ ಹ್ಮ್
ಮರಿ ಒಂದು ಅದು ಮನೆ
ಅಂದ್ರೆ ಸದ್ಯ ನಡೆದು ಕಟ್ರಿ ಒಂದ್ 10 ವರ್ಷದಿಂದ ಬಹುಶಃ.
ಇದು 2014ರಾಗ ರೀ.
ಹಾ, 14.
ಅಂದ್ರೆ 11 ವರ್ಷ ಆತನ್ರ, 11 ವರ್ಷ ಸುದ್ದಿ. ಅಂದ್ರೆ ಹಂಗೂ ಘಟನೆಗಳಾಗಿದಾವ್ರಿ. ಮತ್ತು ಹಳ್ಳಿ ಕಡೆ ಮಹಾರಾಷ್ಟ್ರಗೂ ಘಟನೆಗಳಾಗಿದಾವ್ರಿ. ಸದ್ದಾರು ಘಟನೆಗಳು ನಡ್ಯಾಕ ಹತ್ತಿದಾವ್ರಿ. ಒಬ್ಬ ದಿನ ಒಬ್ಬರು ಕೂಲಿ ಹೋಗವ ನೋಡ್ರಿ. ಈಗ ಸಿಂಡಿಗೆ ಅಂತ ಹೇಳಿ ಕಸಿದ್ರ ಮಹಾರಾಷ್ಟ್ರಾಗ ನಾ ಮೊನ್ನೆ ಒಂದು ತಿಂಗಳು ಇದ್ದೀನಿ ರೀ ಅಲ್ಲಿ, ನಾತೆ ಪುತಿ ಅಂತೇಳಿ ಊರು ಐತ್ರಿ, ಪುನಾದ ಈಚೆ ಕಡೆ, ಬಾರಾಮತಿ ಈಚೆ ಕಡೆ.
ಅವ ಒಬ್ಬರು ದಗದಕ್ಕೆ ಹೋಗುವಂತ ಮನುಷ್ಯ ರೀ ಈಗ. ದಿನ ಅಂಥವ್ ಸದ್ಯ ಕೋಟ್ಯಾಧಿಪತಿ ಮಾಡಿಟ್ಟಾನ್ರಿ ಬಾಳು ಮಾಮ ಅವನು. ಮೊನ್ನೆ 11 ದಿವ್ಸ ಕುರಿ ತರ್ಬಿಸ್ಯಾನ್ರಿ ಅವ. 11 ದಿನ ಒಂದ ತಗೊಂಡಲ್ರಿ. ಅದನ್ನ ಅದು ಡಿಸೈನ್ ಅದು ನೋಡ್ರಿ, ನಮಗದು ಏನು ಆಗು ಮಾತಲ್ರಿ. ಇಲ್ಲಿ ನಾವು ಅವನಂತೆ ಬಾಡಿಗಿಂದ ಅದು ಅಂದ್ರೆ ನಮಗೂ ಏನು ಆಗುದಿಲ್ರಿ ಅದನ್ನ ಅಷ್ಟು ಖರ್ಚು ಮಾಡಾಕ್ರಿ.
ಅಷ್ಟ್ ಖರ್ಚು ಮಾಡಿದ್ರಿ ಅವ್ರು.
ಸಾಧಾರಣ ಒಂದು 4 ಎಕರೆ ಪೆಂಡಲ್ ರೀ. ಜುಂಬರ್ ಬಿಟ್ಟಿದ್ರಿ ಎಲ್ಲಕ್ಕೂ. ಇದ್ರ ಜುಂಬರ್ ಇರ್ತಾವಲ್ಲ ಲೈಟ್.
ಲೈಟಿಂಗ್.
ಒಟ್ಟು ಹಿಂಗ್ ಜುಂಬರ್ ರೀ. ಲೈನ್ ಹಚ್ಚಿ ಬರಾಕ ಅವಕ್ಕೂ ಲೈಟಿಂಗ್ ಬೇರೆ ರೀ. ಲೈನ್ ಹಚ್ಚಿ ಮತ್ತೆ ದರ್ಶನ ತಗೊಂಡ್ ಹೋಗಾರಿಗೆ ಒಂದು ಲೈನ್ ಬೇರೆ ರೀ. ಅಂದ್ರ ಆದ್ಮಾಪುರದಾಗ ಇಲ್ಲಿ ನಾವು ಇದು ಕಟ್ಟಡದ ಸಿಮೆಂಟ್ ಕಟ್ಟಡದಾಗ ಈಗ ಕೆಬ್ಬಿನ ಅಂಗಲ್ದಾಗ ಹೆಂಗಾರ ಮಾಡ್ಬೋದ್ರಿ.
ಹೊಲ್ದಾಗ ಮಾಡಿದ್ರಿ.
ನಾವು ಹೊಲದಾಗ ಮಾಡಿದ್ರಿ. 11 ದಿವಸ ಏನೂ ಇಲ್ಲ ಅಂದ್ರೆ ನನಗೆ ಅನಿಸಿ ಮಟ್ಟಿಗೆ ಒಂದು 20 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೇಕು.
ಒಬ್ಬ ಬಾಬಾ.
ಈ ಸದ್ಯ ರೀ.
ಯಾಕಂದ್ರ ಅಷ್ಟ್ ಬಾಳ ಕೊಟ್ಟಾನ್ರಿ.
ಅಷ್ಟು ಭಾಳ ಕೊಟ್ಟಾನ್ರಿ. ಪ್ರತಿ ಅಮಾಸಿ 3ರಿಂದ 4 ಗಾಡಿ ಫ್ರೀ ಹೋಗಿ ಬರ್ತಾವ್ರಿ ಅವ್ನು. ಭಕ್ತರು ಹೋಗಿ ಕುಂದ್ರದು ಅಷ್ಟ ಆ ಗಾಡ್ಯಾಗ. ಏನ್ ಒಂದ ಏನೆಲ್ಲ ಒಂದ ಹೋಗುದು ಬರುದು ದರ್ಶನ ತಗೊಂಡ್.
ಒಟ್ ನಮ್ದೇವ್ರಿಗೆ ಅದಾನ್ರಿ.
ಹಾ, ನೆಂಬಿದವ್ರಿಗೆ ಅದಾನ್ರಿ. ಇವತ್ತನ ಮತ್ತೆ ಇದೇನು ಭಾಳ ದಿವಸ ಘಟನಾನು ಅಲ್ರಿ.
ಹೌದೌದು.
ಈಗ ಶಂಕರ ಮಠದಾಗ ನೋಡ್ರಿ, ಅಲ್ಲೇ ಇದ್ರು ನಾವು. ಶಂಕರ ಮಠನ ಅಲ್ಲೇ ಮಾಡಿದ್ರು ನಾವು. ಈಗ ಹೇಳತ್ತಿದ್ದಲ್ರಿ ಅಪ್ಪ, ಚಜ್ಜೆ ರೊಟ್ಟಿ ಒಯ್ಯುದಿಲ್ಲ ಇವ್ರು, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ರಿ. ನಾವು ಅಲ್ಲೇ ಇದ್ರಿ ಆಗ. ಆಗ ಆಗ ಘಟನಾ ಆದವ್ರಿ. ಮತ್ತ ಹೊಳ್ಳಿ ಈಗ ಒಂದು ಸಾಧಾರಣ ಒಂದು 15-20 ವರ್ಷದ ಹಿಂದಿನ ಸುದ್ದಿ. ಅಲ್ಲಿ ಒಬ್ಬನನ್ನು ಬಡದಿದ್ರಿ ಕಾಪ್ಸಿ ಆಗ್ರಿ.
ಕಾಪ್ಸಿ, ಲಿಂಗ್ನೂರ್ ಕಾಪ್ಸಿ ರೀ.
ಹಾ, ಲಿಂಗನೂರ್ ಕಾಪ್ಸಿ. ಅಲ್ಲೂ ಅವ್ರಿಗೂ ಪೆಟ್ಟ ಐತ್ರಿ. ಒಟ್ಟ ಅಂದ್ರ ಅಣ್ಣೇಲಿ ಯಾರು ಏನ್ ಮಾಡಿದಾರೋ ಅವ್ರಿಗೆ ನೋವು ಹಾಕೊಂತನ ಬಂದೈತಿ. ಪುಣ್ಯಲಿ ಯಾರು ಮಾಡ್ಕೊಂಡ್ ಬಂದಾರೋ ಅವ್ರು ಉದ್ದಾರಣ ಹಾಕೊಂತನ ಹೋಗಿದಾರು. ಈಗ ನಮ್ಮ ಮೆಂಬಲ್ಲಿ ಎಷ್ಟೋ ಮಂದಿ ದಿನ ಕುರಿ ಕಾಯಕ್ ಬಂದಾರ, ನಂದು ಆದೈತಿ ಮುಂಬೈದಾಗ, ನಂದು ಇದೈತಿ ಅನ್ಕೊಂತ ಬಂದ್ ಕಸಿ ಅಂದ್ರ ಅವನ್ನೆಲ್ಲ ಜಾಗಗಳು ಹೊಳಿಸ್ಕೊಂಡಾರ ಎಷ್ಟೋ ಮಂದಿ. ಬರೀ ಹೊಸ ಸೇವಾ ಮಾಡಿ ಮಾಡಿ ಎಂತಿಂತವ್ರು ಅಂದ್ರಿ. ಮತ್ತೆ ಅವ್ರ ಗಾಡಿಗಳು ನೋಡ್ರಿ ನಮ್ ದಿಕ್ಕು ಬದಲಕ್ಕವು.
ಒಟ್ ಟೋಟಲ್ ಇದ್ದಾವ್ರಿ ಅವರೆಲ್ಲ.
ಆದ್ರೆ ಇಲ್ಲಿ ಬಂದ್ ಅದನ್ನ ಯಾರು ರೊಕ್ಕ ಕೊಡ್ದ ಏನೋ ಕೊಡ್ದ ಅವ್ರವ್ರು ಆಸ್ತಿಗಳು ಏನೋ ಜಗಳ ಬಂದು ಇದಾಗಿರ್ತಾವಲ್ಲ, ಅವು ಸದಾ ಹೊಳಿತಾವ ಎಷ್ಟು.
ಇಲ್ಲಿ ಬಂದ್ರಿ ಹಿರೇಬದ್ನೂರ್.
ಹಾನ್ ರೀ, ಇಲ್ಲೇ ಹಿರೇಬುದ್ನೂರ್ ಆಗಲ್ರಿ, ಬಾಳ ಆದ್ಮಾಪುರ ಆಗಲ್ರಿ, ಅಥವಾ ಕುರಿಯಾಗ ಆಗಲಿ, ಅವನ ಸೇವಾ ಮಾತುವುದು ಏನೈತ್ರಿ, ಕುರಿದೈತಿ. ಅವ್ನ ಕುರಿ ಹೊಟ್ಟೆ ತುಂಬ ಮೇಯ್ಬೇಕು, ಮರಿ ಹೊಟ್ಟೆ ತುಂಬ ಹಾಲು ಕುಡಿಬೇಕು. ನೀವು ಎಲ್ಲಾರ ಸೇವಾ ಮಾಡಕ್ ಬಂದು ಅಂತ ಹೇಳಿ ನಾವು ಕುರಿ ಹಿಂದಿಂದ ಅಡ್ಡಾಡಿ ಕೇಸಂದ್ರ ಇಲ್ಲಿ ಬಂದು ಕುರ್ಚಿ ಮಕ್ಕೊಂಡ್ ಚಾ ಕುಡುದು ಹಾಸಿಗೆ ಹಾಸ್ಕೊಂಡ್ ಮಕ್ಕೊಂಡ್ ಹೋದ್ರ ಇಲ್ರಿ, ಸೇವಾ ಇಲ್ಲ ಇಲ್ಲ.
ಸೇವಾ ಇಲ್ಲ ಅಂತೀರಿ.
ಕುಡ್ಡ ಕುಂಟ ಕಣ್ಣು ಹೋಗೈತೋ ಕಾಲು ಹೋಗೈತೋ ಅದನ್ನೆಲ್ಲ ಚೆಕ್ ಮಾಡ್ರೆ ಅವ ಸೇವಾ ಮಾಡಿದ.
ಒಟ್ ಮನಸ್ಸಿಂದ ಭಕ್ತಿಯಿಂದ ಸೇವೆ ಮಾಡ್ಬೇಕ್ರಿ.
ಈಗ ಧುಳೆ ಅಂತೇಳಿ ಒಬ್ಬ ಹುಡುಗ ಬಂದಾನ್ರಿ. ಬಹುಶಃ 5ನೇ ವರ್ಷ ಚಲ್ತಿ ಐತ್ರಿ ಒಂದು. ಅವ್ರ ತಮ್ಮನೂ ಉಡಾಲ್ರಿ, ಅವನು ಉಡಾಲ್ರಿ. ಅವ ಬಂದ್ ಕಶ ಯಾವಾಗ ಹೆಂಗ್ ಕುರಿ ಕಾಯಕ್ ಬಂದಾನಲ್ರಿ, 80,000 ರೂಪಾಯಿ ಪಗಾರ ಐತ್ರಿ ಈಗ ಸದ್ದ ಅವ್ನ ತಮ್ಮಾಗನ ರೀ. ಬಿಲ್ಡಿಂಗ್ ಇಂಥ ಬಿಲ್ಡಿಂಗ್ ಕಟ್ಟತನ್ರಿ, ಮಜ್ಲಿ ಮೇಲೆ ಮಜ್ಲಿ. ಅವ ಮನಿ ನೋಡಾಕ್ ಹೋಗಿಲ್ಲ ಇನ್ನ ಅವರು. ಅವ ನೌಕರಿ ಅವ ಕಟ್ಟಾಕ ಹತ್ತಿದಾನ, ಇವ್ ಕುರಿ ಕಾಯಕ್ ಹತ್ತಿದಾನ. ಈಗ ಹಿಂಗ ಹಂಗೆ ತೊಗೊಂಡ್ ಕಶ ಮೂಗಿನ ಸಂಬಳ ವರ್ಷತಾನ ಹಿಂಗ ಅವ ಕುರಿದು.
ಹಾ ಹಾ
ಹಂಗ ಸೇವಾ ಮಾಡ್ರಿ ಯಾಕೆ ಕಡಿಮೆ ಆಕೈತಿ ಹೇಳ್ರಲ್ಲ.
ಸದ್ದರಿ ನಮ್ಮ ಕುರಿಯಾಗನದನ್ರಿ, 5 ವರ್ಷ ಆತ್ರಿ.
ಯಾವ್ದು ಬಗ ನಂಬರ್ 14 ಏನ್ರಿ?
ಹಾ, ಭಾಗ ನಂಬರ್ 14 ನಮ್ದು. ನಂಬರ್ 14 ರೀ. ನಮ್ಮ ಹಾಲಾಪ್ ಅದನ್ರಿ, ಸಣ್ಣವ ನನಕ್ಕಿಂತ. ನಾವು ಅದನ್ರಿ, ನಾ ಬಿಟ್ಟು ಬಂದಾಗಿಂದ ಅವ ಅದನ್ರಿ. ಈಗ ನಾವು ಸ್ವಲ್ಪ ಈ ಕಡೆ ರಾಜಕಾರಣದಾಗ ಬಿದ್ದಾಗಿಂದ ನಾವು ಆ ಕಡೆ ಹೋಗಿಲ್ಲ. ವಿಶೇಷವಾಗಿ ವರ್ಷದಾಗ ಏನ್ರ ಒಂದು 15-20 ದಿವಸ ಹೋಗ್ತೀರಿ, ಬರ್ತೀವಿ ಅಷ್ಟೇ.
ಒಟ್ಟು ಸೇವೆಗೆ ಹೋಗ್ತೀರಿ ನೀವು?
ಹಾ, ಹೋಗ್ತು ಹೋಗ್ತ್ರಿ. ಈಗ ಮೊನ್ನೆ ಒಂದು ತಿಂಗಳ ಹೋಗಿ ಬನ್ರಿ. ಈಗ ಅದ ಫೋನ್ ಬಂದಿತ್ತು ನೋಡ್ರಿ, ಅಂದ್ ಬರೋರು ನೀವು ಅಂತೇಳಿ ಕುರಿಯಾಗಿಂದ ಅದ ಫೋನ್.
ಹಾ ಹಾ ಈಗ ಎಲ್ಲಾದ್ರು ಕುರಿ ಈಗ
ಈಗ ನಮ್ಮ ಅಲ್ಲಿ ಬಾರಾಮತಿಗೆ ಇದಾವ್ರಿ.
ಬಾರಾಮತಿ.
ಬಾರಾಮತಿ.
ಜಾಸ್ತಿ ಮಹಾರಾಷ್ಟ್ರದಾಗ ಇರ್ತಾವ ಅನ್ಸುತ್ತೆ ಕುರಿ.
ಜಾಸ್ತಿ ಮಹಾರಾಷ್ಟ್ರ ಅಂದ್ರೆ ನಮ್ಮ ಕರ್ನಾಟಕ ಒಂದ್ ಸ್ವಲ್ಪ ಮಂಡ ಐತ್ರಿ.
ಅಂದ್ರೆ ಈ ಕಡೆ ಮಂದಿಗೆ ಜಾಸ್ತಿ ಮಂದಿ ಗೊತ್ತಿಲ್ರಿ ಬಾಳ.
ಭಾಳ ಮಂದಿ ಗೊತ್ತಿಲ್ರಿ. ಇದು ಸುಮ್ಮನೆ ಕೆಲವೊಂದ್ ಊರುಗಳು ಏನದಾವ್ರಿ, ಇವತ್ತು ಮೊದಲು ಏನು ಅಡ್ಡಾಡಿದಾನಲ್ರಿ ತಾ ಇದ್ದಾಗ, ಅಟ್ ಬುದ್ನೂರ ಹಿಂಗ್ ಕುಟ್ರಟ್ಟಿ ಮಳಗಲಿ ಹಿಂಗ ಏನು ಕಡಿ ಶಿವಾಪುರ ಹಿಂಗ ಒಂದೆರಡು ಒಂದು ರೂಟೇಷನ್ದಾಗ ಎದ್ದು ರೀ. ಇವ್ ಗೊತ್ತೈತ್ರಿ. ಈ ಕಡೆ ಬಾಗಲ ತಳಗ್ ಏನ್ ಗೊತ್ತಿಲ್ರಿ. ನಮ್ಮ ಇಲ್ಲಿ ಬಂಗ್ಲಾ ಅವು ಇವು ಅದಾವಲ್ರಿ, ಈ ಕಡೆ ಏನ್ ಗೊತ್ತಿಲ್ರಿ ಸ್ವಲ್ಪ ಮಂದಿಗೆ. ಈಗ ಏನೋ ಧಾರಾವಾಹಿ ಚಾಲೂ ಆಗೈತಿ, ನಾವ್ನೆಲ್ಲ ಕರೆಕ್ಟ್ ಮಂದಿ ನೋಡ್ರಿ ಅಂದ್ರೆ ಏನ್ರ ಮಾಮಂದ್ ಗುರ್ತದ. ಆ ಕಡೆ ಏನಾಗ್ಬಿಟ್ಟೈತ್ರಿ, ಅದ ಪೂರ್ಣ ಮುನಿಗೆ ಎದ್ದು ಬಿಟ್ಟಾರ ಅವ್ರಿಗೆ.
ಹ್ಮ್ ಹ್ಮ್ ಚೊಕ್ ಮಹಾರಾಷ್ಟ್ರದಾಗ ಎಲ್ಲಾರು.
ಬಾಳಮ್ಮ ಅಂದ್ರ. ಎಲ್ಲ ಈಗ ನಮ್ಮ ಬಗೆ ಅಂತೂ ಒಂದ್ ಕರ್ನಾಟಕದಾಗಿಲ್ಲ. 19 ಬಗೆ ಅದಾವ ನಮ್ಮ.
ಟೋಟಲ್ 19.
19 ಬಗೆ ಇದ್ರ ಒಂದು ಕರ್ನಾಟಕದಾಗಿಲ್ಲ, ಎಲ್ಲ ಚಕ್.
ಒಂದ್ 50,000 ಮಟ್ಟ ಹಾಕವನ್ರಿ ಕುರಿ?
ಒಂದ್ 50 50 65,000 ಮಟ್ಟ ಆಗ್ತಾವ. ಅಂದ್ರೆ ಒಂದ್ ಬಗೆದಾಗ 2,000 ಅದಾವ, ಒಂದ್ ಬಗೆದಾಗ 3,000, 2,500. ಅಂದ್ರ ಅವ್ನ ಕಾರ್ಬಾರಿ ಹೆಂಗ ಹೆಂಗ್ ಮೇಂಟೈನ್ ಮಾಡಿದನಲ್ಲ ಹಂಗ ಹೆಂಗದವ್ರು. ಅಂದ್ರ ಅವನು ಕಣ್ಣ ಮೂಗ ಚಲೋ ನೋಡಿ ಮೇಸಾವ ಮೇವ ನೀರ ಇದ್ದಲ್ಲಿ ಹೋದುಗ್ಯಾವ ಇದ್ರ ಮರಿ ಹಾಕಿ ಸುಡ್ತಾವು.
ಹೌದೌದು.
ಕುರಿ ತಯಾರಿರ್ತಾವ. ಮತ್ತೆ ಒಬ್ಬ ಏನ್ ಮಾಡ್ತಾನು, ಬರೀ ಜಾತ್ರೆ ನೋಡ್ತಾನ ಅವ.
ಹೌದೌದು.
ಮಂದಿ ಬೇಕು ಅವಂಗ. ಅವನ್ ಕಾಲ್ ಬೀಳ್ಬೇಕು ಮಂದಿ, ಅವಂಗ ದೊಡ್ಡ ಪೂಜಾರಿ ಅನ್ಬೇಕು. ಹೆಂಗೆ ಅವ ಅವ್ನ ಕುರಿ ಕಡಿಮೆ ಅವನು. ಇವರ್ ಕುರಿ ಮರಿ ಒಗಾತಿಂದ ಮಾಡಿದವ ಅವನು ಕುರಿ ಚಲೋ ಅದಾವ.
ಬಾಳ ಮನುಷ್ಯ ಕುರಿಯರ್ ಚಲೋ ನೋಡ್ಕೋತಾರ, ಅವನು ಚಲೋ ಎಬ್ಬಿಸ್ತಾನ.
ಅವನು ಚಲೋ ಅಬಸ್ತಾರ.